ನಮ್ಮೆಲ್ಲರ ನಾಯಕರಾಗಿದ್ದಂಥ ಪ್ರದೇಶ್ ಕಾಂಗ್ರೆಸ್ಸಿನ ಹಿಂದುಳಿದ ವರ್ಗದವರ ವಿಭಾಗದ ಉಪಾಧ್ಯಕ್ಷರಾದಂಥ ಮಾನ್ಯ ಶ್ರೀ ಡಿ ಆರ್ ರಾಜು ಅವರು, ನಮ್ಮ KARKALA ದ ಬಿಲ್ಲವ ಸಂಘದ ಅಧ್ಯಕ್ಷರು ಆದಂಥ ಡಿ ಆರ್ ರಾಜು ಅವರು ಇಂದು ನಮ್ಮ ಮುಂದೆ ಇಲ್ಲ. ಆಕಸ್ಮಿಕವಾಗಿ ಅವರು ಮರಣವನ್ನು ಅಪ್ಪಿದ್ದಾರೆ. ಇದು ಎಲ್ರಿಗೂ ಕೂಡ ದಿಗ್ಭ್ರಮೆ ಹುಟ್ಟಿಸತಕ್ಕಂಥ ವಿಚಾರ. ಯಾಕಂತೇಳಿದರೆ ಎಲ್ಲ ಸರಿಯಾಗಿದ್ದರು. ಬಹುಶಃ ಆ ದಿವಸ ಕೂಡ ಅನೇಕ ಕಾರ್ಯಕ್ರಮಗಳಲ್ಲಿ ಇಲ್ಲಿ ಮೂಡಬಿದ್ರೆಯಲ್ಲಿ ಮತ್ತು ಎಲ್ಲ ಕಡೆ ಕೂಡ ಭಾಗವಹಿಸಿದರು. ಅಕಸ್ಮಾತ್ತಾಗಿ ಹೃದಯಾಘಾತಕ್ಕೆ ಒಳಗಾಗಿ ನಮ್ಮ ಮುಂದೆ ಇಂದು ಇಲ್ಲವಾಗಿದ್ದಾರೆ. ಅವರು ಯಾವಾಗಲೂ ಕೂಡ ಹಸನ್ಮುಖರಾಗಿದ್ದರು. ಕಾಂಗ್ರೆಸ್ ಪಕ್ಷದ ಯಾವ ಜವಾಬ್ದಾರಿಯನ್ನಾದರೂ ಕೂಡ ಅತ್ಯಂತ ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ, ಉತ್ಸುಕತೆಯಿಂದ ನಿರ್ವಹಿಸಿದಂಥ ಒಬ್ಬ ಲವಲವಿಕೆಯ ಉತ್ಸಾಹದ ಕಾಂಗ್ರೆಸ್ ನಾಯಕರಾಗಿದ್ದರು. ಅವರಿಷ್ಟು ಬೇಗ ನಮ್ಮಿಂದ ಅಗಲಿ ಅಗಲ್ ಅಗಲಿ ಹೋಗುತ್ತಾರಂತೇಳಿ ನಾವೆಲ್ಲ ಭಾವಿಸಲಿಲ್ಲ. ನಾನು ಕೂಡ ಬೆಂಗಳೂರಿನಲ್ಲಿದ್ದೆ. ಆಗ ಬೆಳಿಗ್ಗೆ ಮೊದಲನೇ ದಿವಸ ತೀರಿಕೊಂಡಿದ್ದರು. ಮರುದಿವಸ ಬೆಳಿಗ್ಗೆ ನಮಗೆ ಅಕಸ್ಮಾತ್ ಈ ಸುದ್ದಿ ಬಂದಾಗ ಆಗಲೇ ತಡವಾಗಿತ್ತು, ಬರಲಿಕ್ಕೆ ಆಗಲಿಲ್ಲ. ಆದರೆ ಏಳು ತಾರೀಕು ಉತ್ತರ ಕ್ರಿಯೆಗೆ ನಾನು ಕೂಡ ನಿಮ್ಮ ಜೊತೆಯಲ್ಲಿ ನಾನು ಬಂದು ಸೇರ್ತೇನೆ ಅಂತೇಳಿ ಹೇಳಲಿಕ್ಕೆ ನಾನು ಅಪೇಕ್ಷೆ ಪಡ್ತಾ ಇದ್ದೇನೆ. ಅಂಥ ಒಬ್ಬ ನಾಯಕರು ಭಾಳ ಅಪರೂಪ. ಅದು ಕೂಡ ಯಾವಾಗಲೂ ಕೂಡ ಶ್ರದ್ಧೆಯಿಂದ ಕಾಂಗ್ರೆಸ್ಸಿನ ಕೆಲಸವನ್ನು ಮಾಡ್ತಾಯಿದ್ರು, ಎಲ್ಲರನ್ನೂ ತಗೊಂಡು ಮುಂದೆ ಹೋಗ್ತಾಯಿದ್ರು. ಅನೇಕ ದಶಕಗಳಿಂದ ನನಗೆ ಅವರ ನಿಕಟ ಪರಿಚಯ ಇದೆ. ಅಂಥ ಒಬ್ಬ ನಾಯಕರನ್ನು ಕಳ್ಕೊಂಡು ನಾವು ಇವತ್ತು ನಿಜವಾಗಿ ಕಾಂಗ್ರೆಸ್ ಪಕ್ಷ ನಮ್ಮ KARKALA ದ ಮಟ್ಟಿಗೆ ಬಡವಾಗಿದೆ ಅಂತ ಹೇಳ್ಬೋದು. ಒಬ್ಬ ಉತ್ತಮ ದಾನಿಗಳಾಗಿದ್ದರು, ಉದಾರಿಗಳಾಗಿದ್ದರು. ಹಿಂದುಳಿದ ವರ್ಗದವರ ಬಗ್ಗೆ, ದಲಿತರ ಬಗ್ಗೆ ಮತ್ತು ಅಸಹಾಯಕರ ಬಗ್ಗೆ ವಿಶೇಷವಾದಂಥ ಕಳಕಳಿ, ಕಾಳಜಿಯಿಂದ ಅವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದರು. ಯಾವ ಕೆಲಸ ಕೊಟ್ಟರು ಕೂಡ ಭಾಳ ಉತ್ಸುಕತೆಯಿಂದ ನಿರ್ವಹಿಸ್ತಿದ್ರು. ಯಾವಾಗಲೂ ಕೂಡ ಉದಾಸೀನ ಭಾವ ಇರಲಿಲ್ಲ. ಅಂತ ಅವರೊಬ್ಬರು ಎಲ್ಲರಿಗೂ ಕೂಡ ಒಂದು ಆದರ್ಶ ಜೀವಿಗಳಾಗಿದ್ದರು, ಸಮಾಜ ಸೇವಕರಾಗಿದ್ದರು ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಅಂಥವರನ್ನು ನಾವು ಕಳ್ಕೊಂಡಿದ್ದೇವೆ. ಭಾಳ ದುಃಖದಿಂದ ಇವತ್ತು ನಾವೆಲ್ಲ ಇವತ್ತು ಒಂದು ರೀತಿಯಲ್ಲಿ ಅಸಹಾಯಕ ಭಾವನೆಯಿಂದ, ಅಸಹಾಯಕ ಭಾವದಿಂದ ಇದ್ದೇವೆ ಅಂತ ಹೇಳಿದ್ರು ಕೂಡ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ.